ಮತ್ತೆ ನಾಲಿಗೆ ಹರಿಬಿಟ್ಟ ಕಾಂಗ್ರೆಸ್ನ ಹಿರಿಯ ಶಾಸಕ ರಾಜು ಕಾಗೆ ಮೋದಿ ಸತ್ತರೆ ಮುಂದೆ ಯಾರು ಪಿಎಂ ಆಗೋದಿಲ್ವೇ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಕಾಗವಾಡ ತಾಲೂಕಿನ ಮಮದಾಪುರ ಗ್ರಾಮದಲ್ಲಿ ಮೋದಿ ಸತ್ರೆ ಮುಂದೆ ಯಾರು ಪಿಎಂ ಆಗೋದೇ ಇಲ್ವಾ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೋದಿ ತೀರ್ಕೊಂಡ್ರೆ ದೇಶದಲ್ಲಿ ಪ್ರಧಾನಿ ಅಭ್ಯರ್ಥಿಯೇ ಇಲ್ವೇ ಅಂತ ಮತ್ತೆ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ ಕಾಂಗ್ರೆಸ್ನ ಹಿರಿಯ ಶಾಸಕ ರಾಜು ಕಾಗೆ.
ಏ ನಾ ನಾನು ಗ್ರಾಜುಯೇಟ್ ಇದ್ದೇನು, ನನಗೂ ಬುದ್ಧಿ ಐತಿ, ನಾ ಏನು ತೀರ ಏನ ಕುರಿ ಇದೇನು, ನನ್ನ ಬುದ್ಧಿ ಇಲ್ಲ ನನಗ. ನಾನು ದೇಶವನ್ನು ಸಮರ್ಥವಾಗಿ ನಡೆಸ್ತೇನೆ ಅನ್ನುವಂತ ಆತ್ಮವಿಶ್ವಾಸ ಐತಿ. ಏನು ಮೋದಿ ಸತ್ತಪ್ಪ ನಾಳೆ ಅಂದ್ರೆ ಯಾರಿಗೆ ದೇಶದ ಪ್ರಧಾನಿ ಆಗಂಗಿಲ್ಲ. ಮೋದಿ ಸತ್ತಪ್ಪ ನಾಳೆ ಅಂದ್ರೆ ಯಾರಿಗೆ ದೇಶದ ಪ್ರಧಾನಿ ಆಗಂಗಿಲ್ಲ. ಮೋದಿ ಸತ್ತಪ್ಪ ನಾಳೆ ಅಂದ್ರೆ ಯಾರಿಗೆ ದೇಶದ ಪ್ರಧಾನಿ ಆಗಂಗಿಲ್ಲ. ಹ? ಮೋದಿ ಅವ್ರು ತೀರ್ಕೊಂಡ್ರೆ ಯಾರು ನಮ್ಮ ನಮಗೆ ಒಂದು ಕೋಟಿ ನಲವತ್ತು ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಒಳಗೆ ಪ್ರಧಾನಮಂತ್ರಿ ಆಗೋರು ಯಾರೂ ಇಲ್ಲ. ಇದೊಳಗೆ ಗತಿ ಆಯ್ತಲ್ಲ. ಮತ್ತೆ ಏನ್ ಹೇಳ್ತಾರೆ ಹುಡುಗರು ಇವತ್ತಿನೆಲ್ಲ, ಮೋದಿ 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 ತಗೊಂಡು ನೆಕ್ಕಾರೋದ್ರಿ. ಮತ್ತ ಏನಾದ್ರು ತೆಳಗ ಲಕ್ಷ್ಮಣ್ ಸವದಿ, ರಾಜು ಕಾಗೆ, ಸತೀಶ್ ಜಾರಕಿಹೊಳಿ ತೆಳಗ್ ಬೇಕು, ಮ್ಯಾಗ ಮೋದಿನ ಬೇಕದ. ಯಾವ ಮತ್ತೆ ಮ್ಯಾಗ ತಗೊಂಡ ಏನ್ ನೀವು ಸುಖ ಇಲ್ಲ ದುಃಖ ಇಲ್ಲ. ಏ ಮತ್ತೊಂದು ಹೇಳ್ತಾರ ಅವ್ರು, ಅವ್ರು ಆಕೆ ಅವ್ರು ಯಾರು ನಿಂತಿದಾರಲ್ಲ ಈಗ ಅವ್ರು ಯಾರು ನಮ್ಮ ಇವ್ರದ್ದು ಜೊಲ್ಲೆ ಅವ್ರು ಹೇಳ್ತಾರ, ಅವ್ರು ಗಂಡ ಹೆಂಡತಿ ಕೂಡ್ಸಿ ಭಾಷಣ ಮಾಡ್ತಿರ್ತಾರ ಅವ್ರು. ಮೋದಿ ಅವರ ಸಲುವಾಗಿ ನೀವು ಮೋದಿ ಅವ್ರು ನಿಂತಾರ ಇಲ್ಲಿ, ನೀವು ಅವ್ನ ನಿಂತ್ಬೇಕಾದ್ರೆ ವಾರಾಣಸಿಗೆ ಹೋಗ್ಬೇಕು ಆ ಓಟ್ ಹಾಕ್ಲಕ್ಕ. ಇಲ್ಲಿ ಯಾರು ನಿಂತಾರು? ಇವ್ ಅವ್ರ ಹೇಳ್ತಾರ ಮೋದಿ ನೋಡಿ ಓಟ್ ಹಾಕಿರ್ತಾರೆ. ಮೋದಿ ನೋಡಿ ನಾವು ಓಟ್ ಹಾಕ್ತೀವಲ್ಲ, ನೀವು ನಿಂತವ ಮಗನ, ನೀ ಏನ್ ಮಾಡಿದಿ ಬೇಕಲ್ಲ. ಮೋದಿ ಅನ್ನೋ ಪ್ರಶ್ನೆ ಬರಲ್ಲ ಅಲ್ಲಿ. ಯಾವಾಗ ನಾವು ಮೋದಿ ಇಲ್ಲಿ ನಿಮ್ಗೆ ಯಾರು ಆದ್ರೆ ಮೋದಿ ಬರೋದ್ರ ನಾ ಬರೋನೇನು? ಮತ್ತೆ ಮೋದಿನ ಏನ್ ನೋಡೋದ್ರ ಮ್ಯಾಗ ನೀವು ಬಾ ಚಂದ ಇದಾವ, ಬಾ ಚಂದ ಹಾಕೋತಾನು ಅವ್ನು. ಅವ್ನ್ ಗೊತ್ತಿಲ್ಲ ನಿಮ್ಗೆ, ಅವ್ನು ಮೂರು ಸಾವಿರ ಕೋಟಿ ರೂಪಾಯಿ ವಿಮಾನ ಐತಿ ಒಂದು ವರ್ಷಕ್ಕೆ. ಅವ್ನ ಡ್ರೆಸ್ ಎಷ್ಟಿದಾವ ಹೇಳ್ರಿ? ನಾಲ್ಕು ನಾಲ್ಕು ಲಕ್ಷ ಐದೈದು ಲಕ್ಷ ರೂಪಾಯಿ ಒಂದೊಂದು ಡ್ರೆಸ್ ಅದಾವ. ನಮ್ಗೆ ಅವನು ನಾಲ್ಕು ಲಕ್ಷ ರೂಪಾಯಿ ಕೊಟ್ರಂದ್ರೆ ನನ್ನ ಜ ಸಂಸಾರ ಬಿಡ್ತೀವಿ ನಾವು, ಎಲ್ಲರೂ ಸ್ವಾಮಿ ಆತೀವಿ. ಏ ನಾ ನಾನು ಗ್ರಾಜುಯೇಟ್ ಇದ್ದೇನು, ನನಗೂ ಬುದ್ಧಿ ಐತಿ, ನಾ ಏನು ತೀರ ಏನ ಕುರಿ ಇದೇನು, ನನ್ನ ಬುದ್ಧಿ ಇಲ್ಲ ನನಗ. ನಾನು ದೇಶವನ್ನು ಸಮರ್ಥವಾಗಿ ನಡೆಸ್ತೇನೆ ಅನ್ನುವಂತ ಆತ್ಮವಿಶ್ವಾಸ ಐತಿ. ಏನು ಮೋದಿ ಸತ್ತಪ್ಪ ನಾಳೆ ಅಂದ್ರೆ ಯಾರಿಗೆ ದೇಶದ ಪ್ರಧಾನಿ ಆಗಂಗಿಲ್ಲ. ಮೋದಿ ಸತ್ತಪ್ಪ ನಾಳೆ ಅಂದ್ರೆ ಯಾರಿಗೆ ದೇಶದ ಪ್ರಧಾನಿ ಆಗಂಗಿಲ್ಲ. ಮೋದಿ ಸತ್ತಪ್ಪ ನಾಳೆ ಅಂದ್ರೆ ಯಾರಿಗೆ ದೇಶದ ಪ್ರಧಾನಿ ಆಗಂಗಿಲ್ಲ. ಹ? ಮೋದಿ ಅವ್ರು ತೀರ್ಕೊಂಡ್ರೆ ಯಾರು ನಮ್ಮ ನಮಗೆ ಒಂದು ಕೋಟಿ ನಲವತ್ತು ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.